Hi, welcome back my YouTube channel. ಇವತ್ತು ನಾವು ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಈ ಟೆಂಪಲ್ ತುಂಬಾನೇ ಫೇಮಸ್. ನೀವು ಮುಂದೆ ನೋಡಿದ್ರೆ ಗೊತ್ತಾಗುತ್ತೆ. ಹೆಬ್ಬಿಯಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ವೈರಲ್ ಆಗಿದೆ ಈ ಟೆಂಪಲ್. ಹಾಗಾಗಿ ನಾನು ತುಂಬ ಟೈಮಿಂದ ಹೋಗಬೇಕು ಹೋಗಬೇಕು ಅನ್ಕೋತಿದ್ದೆ. ಸೊ ಇವತ್ತು ಟೈಮ್ ಬಂದಿದೆ ನೋಡಿ. ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಗಣಪತಿ ಇಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ವಿಗ್ರಹ. ನಾನು ಕೂಡ ನಮಸ್ಕಾರ ಮಾಡಿಕೊಂಡೆ. ನಮಸ್ಕಾರ ಮಾಡಿಕೊಂಡು ಮುಂದೆ ಕಿವಲ್ ನಿಲ್ಲೋಣ ಅಂತ ಟೆಂಪಲ್ ಹೋಗ್ತಿದ್ದೀವಿ. ಹೋಗ್ಬೇಕಾದ್ರೆ ಎಲ್ಲ ಕಾಯೇ ಇದೆ, ಎಲ್ಲ ಕಡೆ ಕಾಯಿನೇ ಕಟ್ಟಿದ್ದಾರೆ. ಇಲ್ಲಿ ಏನಾದರೂ ಕಷ್ಟ ಇದ್ರೆ ಹರಕೆ ಮಾಡಿಕೊಂಡು ಕಾಯಿ ಕಟ್ಟಿದ್ರೆ ತುಂಬ ಒಳ್ಳೇದಾಗತ್ತಂತೆ. ಹಾಗಾಗಿ ಎಲ್ಲರೂ ಕಾಯಿ ಕಟ್ಟಿದ್ದಾರೆ. ಬನ್ನಿ ಇವಾಗ ಟೆಂಪಲ್ ಒಳಗಡೆ ಹೋಗೋಣ. ಇದು ಹೋಗ್ಬೇಕಾದ್ರೆ ನೋಡಿ ಎಲ್ಲ ಕಡೆ ಎಲ್ಲೆಲ್ಲೂ ಕಾಯಿನೇ ಇವೆ, ಎಲ್ಲ ಕಡೆ ಕಾಯಿ ಕಟ್ಟಿದ್ದಾರೆ. ಕಾಣಿಸ್ತಿದ್ಯಲ್ವಾ ನಿಮ್ಗೆ ಎಲ್ಲ ಕಡೆ ಕಾಯಿ ಕಟ್ಟಿರೋದು? ಮತ್ತೆ ಹೋಗ್ಬೇಕಾದ್ರೆ ಇದೊಂದು ಶಿವನ ಲಿಂಗ ಮೂರ್ತಿ ನೋಡಿ, ಎಷ್ಟು ಸುಂದರವಾಗಿತ್ತಲ್ಲ ಆ ಮೂರ್ತಿ. ಸಿಕ್ಕಾಬಟ್ಟೆ ಬಿಸಿಲಿದೆ ಯಪ್ಪ, ಎಷ್ಟು ಬಿಸಿಲಿದೆ ಅಂದ್ರೆ ನಾವು ಮನೆ ಬಿಟ್ಟಾಗ 11:30 ಅನ್ಸುತ್ತೆ. ನಾವು ರೀಚ್ ಆದಾಗ 2 ಗಂಟೆ ಆಗಿತ್ತು ಟೆಂಪಲ್ಗೆ ರೀಚ್ ಆದಾಗ. ಸಿಕ್ಕಾಬಟ್ಟೆ ಬಿಸಿಲು, ಕರೆಕ್ಟಾಗಿ ನಾವು ಮಧ್ಯಾಹ್ನ ಟೈಮ್ಗೆ ಹೋಗಿದ್ದೀವಿ. ನೋಡಿ ಎಷ್ಟು ಜನ ಇದ್ದಾರೆ ಅಲ್ವಾ. ಟೆಂಪಲ್ ಅಂದ್ರೆ ಹಾಗೆ ಜನಗಳು ಮುಗಿ ಬೀಳ್ತಾರೆ. ಅದರಲ್ಲೂ ಇದು ಫೇಮಸ್ ಆಗಿದೆಯಲ್ಲ ಟೆಂಪಲ್, ಹಾಗಾಗಿ ತುಂಬಾ ದೂರದಿಂದ ಕೂಡ ಟೆಂಪಲ್ ಬರ್ತಾರೆ. ಇದು ಚಾಮುಂಡಿ ಬೆಟ್ಟದಲ್ಲಿ ಇದೆಯಲ್ಲ ವಿಗ್ರಹ, ಸೇಮ್ ಹಾಗೆ ಇದೆ. ಇಷ್ಟು ಟೈಮ್ ಆದ್ರೂ ಇನ್ನೂ ನೋಡಿ ಎಷ್ಟು ಜನ ಇದ್ದಾರೆ ಅಲ್ವಾ. ಇವಾಗ ನಾವು ಒಳಗಡೆ ಇನ್ನೇನ್ ರೀಚ್ ಆಗ್ತೀವಿ ಅನ್ಕೊಂತೀನಿ, ನೋಡೋಣ. ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ ಅನ್ಸುತ್ತೆ, ಯಾವ ಟೆಂಪಲ್ ಅಲ್ಲಿ ಕೂಡ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಕೊಡಲ್ಲ ಅಲ್ವಾ. ಹಾಗಾಗಿ ನೋಡೋಣ, ನಾನಾದಷ್ಟು ಪ್ರಯತ್ನ ಪಡ್ತೀನಿ ನಿಮ್ಗೆ ದೇವ್ರು ತೋರ್ಸೋದಕ್ಕೆ. ಬಟ್ ಏನಾಗತ್ತೆ ನೋಡೋಣ ಅಲ್ಲಿ ಹೇಗಿರುತ್ತೆ ಅಂತ. ನೋಡಿ ಅಲ್ಲಿ ದೂರದಿಂದನೇ ಕಾಣಿಸ್ತಿದೆಯಲ್ಲ, ಅದೇ ತಾಯಿ ಚಾಮುಂಡೇಶ್ವರಿ ಟೆಂಪಲ್. ನೋಡಿ, ನಾನು ಆದಷ್ಟು ದೇವ್ರನ್ನ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ಒಂದು ಚಿಕ್ಕ ಕ್ಲಿಪ್ಪಲ್ಲಿ ದೇವ್ರು ಬಂದು ಹೋಗುತ್ತೆ. ನೀವು ಗಮನ ಇಟ್ಟು ನೋಡಿದ್ರೆ ಖಂಡಿತ ದೇವ್ರು ಕಾಣಿಸುತ್ತೆ. ಯಾಕೆ ಅಂದರೆ ನಾನು ವಿಡಿಯೋ ಮಾಡಬೇಕಾದ್ರೆ ಯಾರಾದರೂ ಬಂದರೆ ನಾನು ಮೊಬೈಲ್ ಸೈಡ್ಗೆ ಇಟ್ಬಿಡ್ತೀನಿ. ಸೊ ಇದೇ ಚಾಮುಂಡೇಶ್ವರಿ ತಾಯಿ ನೋಡಿ, ಕಾಣಿಸ್ತಿದೆಯಲ್ಲ? ಜಸ್ಟ್ ಹೀಗೆ ಬಂದು ಹೀಗೆ ಹೋಗುತ್ತೆ. ಚಾಮುಂಡೇಶ್ವರಿ ತುಂಬಾ ಸುಂದರವಾಗಿದೆ ನೋಡಿ. ಎಲ್ಲರೂ ಆರತಿ ಮಾಡ್ತಿದ್ದಾರೆ. ನಾವು ದರ್ಶನ ಮುಗಿಸ್ಕೊಂಡು ಇವಾಗ ಹೊರಗಡೆ ಬಂದ್ವಿ. ಇದು ಹೊರಗಡೆ ಚಾಮುಂಡೇಶ್ವರಿ ವಿಗ್ರಹ ನೋಡಿ. ಇದು 61 ಅಡಿ ಇದೆಯಂತೆ ಚಾಮುಂಡೇಶ್ವರಿ. ಇವಾಗ ಹೋಗ್ತಿದೀವಲ್ಲ ಅದು. ಇಲ್ಲಿ ಬಂದು ಏನೇ ಕಷ್ಟ ಇದ್ರೂ ಹರಕೆ ಮಾಡಿಕೊಂಡು ಕಾಯಿ ಕಟ್ಟಿದ್ರೆ ಒಳ್ಳೇದಾಗತ್ತಂತೆ. ಒಂದು ಕಾಯಿಗೆ 50 ರೂಪಾಯಿ. ನಾವು ಒಂದೇ ಸಲ ಕಾಯಿ ಕಟ್ಟೋದಾದ್ರೆ ಹೇಗೋ ಕಟ್ಬೋದು, ಆದರೆ ಇದು ಆ ರೀತಿ ಅಲ್ಲ. ನಾವು ಕಾಯಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ 7 ಸಲ ಕಾಯಿ ಕಟ್ಟಬೇಕಂತೆ, 7 ಕಾಯಿ ಕಟ್ಟಬೇಕಂತೆ. 7 ಕಾಯಿ ಕಟ್ಟಬೇಕು. ಜೊತೆಗೆ ಇಲ್ಲಿ ಬಂದು 7 ಕಾಯಿ ಕಟ್ಟಬೇಕಂತೆ. 7 ಕಾಯಿ ಮತ್ತೆ 3 ತಿಂಗಳಿಗೆ ಕ್ಲಿಯರ್ ಮಾಡ್ಬೇಕಂತೆ. ಹಾಗಾಗಿ ನಾನಂತೂ ಕಾಯಿ ಕಟ್ಟಲಿಲ್ಲ, ಕಾಯಿ ತಗೊಳ್ಳಿಲ್ಲ. ಕೆಲವೊಬ್ರು ಹೇಳ್ತಿದ್ರು ಪೂಜೆಗೆ 500 ರೂಪಾಯಿ ಹಾಗೆ ಹೀಗೆ ಅಂತ, ಅದೆಲ್ಲ ಸುಳ್ಳು. ಜಸ್ಟು ನಾವು ದೇವಸ್ಥಾನಕ್ಕೆ ಬಂದು ಅಲ್ಲಿ ಅಮೌಂಟಿಗೆ 50 ಅಂದರೆ ಕಾಯಿಗೆ ಅಮೌಂಟ್ ಕೊಟ್ಟು 50 ರೂಪಾಯಿನ ಕಾಯಿ ತಗೊಂಡು ಅಲ್ಲೆಲ್ಲರೂ ಕಟ್ಟಿದಾರಲ್ಲ, ಆ ಥರ ನಾವು ಕಟ್ಟಿ ಬರೋದು ಅಷ್ಟೆ. ನೋಡಿ, ಇದು ಚಾಮುಂಡೇಶ್ವರಿ ವಿಗ್ರಹ ಎಷ್ಟು ಸುಂದರವಾಗಿದೆ ಅಲ್ವಾ? ಇದು 601 ಅಡಿ ಇತ್ತು ಅಂತ ಹೇಳ್ತಿದ್ರು ಅಲ್ಲಿ. ಇದು 601 ಅಡಿ ಇದೆಯಂತೆ. ಇದು ಚಿನ್ನ, ಹಿತ್ತಾಳೆ, ತಾಮ್ರ, ಕಬ್ಬಿಣ ಪಂಚಲೋಹದಲ್ಲಿ ಮಾಡಿರೋದು ಚಾಮುಂಡೇಶ್ವರಿ ಅಂತ. ನೋಡಿ, ಎಲ್ಲರೂ ಮೆಟ್ಲತ್ಕೊಂಡು ಹೋಗ್ತಿದ್ದಾರೆ. ಜಾಸ್ತಿ ಮೆಟ್ಲಿಲ್ಲ, ಸ್ವಲ್ಪ ಹಾಗೆ ಮಾಡಿದ್ದಾರೆ. ಮತ್ತೆ ಅಲ್ಲಲ್ಲಿ ಚಿಕ್ಕ ಚಿಕ್ಕದೆಲ್ಲ ವಿಗ್ರಹಗಳೆಲ್ಲ, ಮೂರ್ತಿ ಎಲ್ಲ ಕೆತ್ತನೆ ಮಾಡಿದ್ದಾರೆ ನೋಡಿ. ಇದೆಷ್ಟು ಫೇಮಸ್ ಆಗಿದೆ ಟೆಂಪಲ್ ಅಂದ್ರೆ ಪ್ರತಿ ಒಬ್ರು ಕೂಡ ಬರ್ತಾರೆ. ತುಂಬಾ ದೂರದಿಂದ ಎಲ್ಲ ಈ ಟೆಂಪಲ್ ಬರ್ತಾರೆ, ಅಷ್ಟು ಫೇಮಸ್ ಆಗಿದೆ ಈ ಟೆಂಪಲ್. ನಾನು ತುಂಬಾ ಟೈಮಿಂದ ಹೋಗ್ಬೇಕು ಹೋಗ್ಬೇಕು ಅನ್ಕೋತಾ ಇದ್ದೆ, ಬಟ್ ಹೋಗೋದಿಕ್ಕಾಗ್ಲಿಲ್ಲ. ಇವತ್ತು ಬಂದಿದ್ದೀನಿ ನೋಡಿ. ಇದೆಲ್ಲ ಸುತ್ತ ಟೆಂಪಲ್ ಹೀಗಿದೆ. ಸಿಕ್ಕಾಬಟ್ಟೆ ಬಿಸಿಲಿದೆ, ಆದ್ರೆ ನೋಡಿ ಎಷ್ಟು ಸುಂದರವಾಗಿದೆ.
ಇಲ್ಲಿ ಉಪ್ಪಿನ ರಾಶಿನ ಹಾಕಿದ್ದಾರೆ. ಅಂದ್ರೆ ಇದೇ ಜನಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ ಅದೇ ಉಪ್ಪನ್ನ ಮುಟ್ಟಿ ನಮಸ್ಕಾರ ಮಾಡ್ಕೋತಿದ್ದಾರೆ. ಇದು ಹಾಗಲ್ಲ, ನಾವು ಮನೆಯಿಂದಾಗ್ಲಿ ಇಲ್ಲ ಅಂಗಡಿಯಿಂದಾಗ್ಲಿ ಉಪ್ಪನ್ನ ತಂದು ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಆದ್ರೆ ಜನಗಳು ಅಲ್ಲಿರೋ ಉಪ್ಪನ್ನೇ ಟಚ್ ಮಾಡಿ ನಮಸ್ಕಾರ ಮಾಡ್ಕೋತಿದ್ದಾರೆ. ನೋಡಿ, ಈ ಪ್ಲೇಸ್ ಎಷ್ಟು ಸುಂದರವಾಗಿದೆ ಅಲ್ವಾ? ತಾಯಿ ಚಾಮುಂಡೇಶ್ವರಿ ಅಲ್ವಾ? ನಾವು ಈ ಚಾಮುಂಡೇಶ್ವರಿ ನೋಡ್ಕೊಂಡು ಮತ್ತೆ ಇಲ್ಲೇ ಪಕ್ಕದಲ್ಲಿ ಬಸವಪ್ಪ ಇದೆ, ಬಸವಪ್ಪನ ನೋಡ್ಕೊಂಡು ಬರೋಣ ಅಲ್ವಾ? ಅಲ್ಲಿ ಬಸವಪ್ಪನಿಗೆ ಪ್ರತಿಯೊಬ್ರು ನಮಸ್ಕಾರ ಮಾಡ್ತಾ ಇದ್ರು. ಹಾಗಾಗಿ ಇದನ್ನ ಮುಗಿಸ್ಕೊಂಡು ನಾವು ಕೂಡ ಹೋಗ್ತೀವಿ. ನೋಡಿ, ಇದೆ ಒಳಗಡೆ ಬಸವಪ್ಪ ಇದೆ. ಈ ಬಸವಪ್ಪದ ಹೋಗೋ ಕಡೆ ಎಲ್ಲ ಈ ತರ ಕೆತ್ತನೆ ಮೂರ್ತಿಗಳಿದೆ. ನೋಡಿ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಮೂರ್ತಿಗಳನ್ನ ಅಲ್ವಾ?
ದರ್ಶನಕ್ಕೆ ಬರುವಂತವರು ದೇವಸ್ಥಾನದ ಮುಖ್ಯ ದ್ವಾರದ ಎಡಭಾಗದಲ್ಲಿ
ನನಗಂತೂ ಇಷ್ಟ ಆಯ್ತು ಟೆಂಪಲ್.
ಅನ್ನದಾಸೋಹ
ಕೆಲವೊಬ್ರು ಕಾಯಿ ಕಟ್ಟಿದ್ರು, ಕೆಲವೊಬ್ರು ಕಟ್ಟಿಲ್ಲ. ನೋಡಿ, ಇದೇ ಬಸವಪ್ಪ. ನಾನು ಕೂಡ ದುಡ್ಡು ಕೊಟ್ಟು ನಮಸ್ಕಾರ ಮಾಡ್ಕೊಂಡು ಬಂದೆ. ತುಂಬಾ ಜನ ಇದ್ದಾರೆ. ಅವರು ನೀವು ಕರೆಕ್ಟಾಗಿ ಕ್ಯೂವಲ್ಲಿ ಬನ್ನಿ, ಈ ಥರ ಸೈಡಲ್ಲಿ ನಿಂತ್ಕೊಂಡ್ರೆ ಅನ್ನೋ ಥರ ಎಲ್ರೂ ಸೈಡಿಗೆ ಕಳಿಸಿ ನೋಡಿ ಒಬ್ಬೊಬ್ಬರೇ ಬನ್ನಿ ಕ್ಯೂ ಆಗಿ ಅಂತ ಹೇಳ್ತಿದ್ರು. ಯಾಕೆಂದ್ರೆ ಬಸವಪ್ಪ ತಿವಿದ್ಬಿಟ್ರೆ ಅಲ್ವಾ ಅಂತ ಮನುಷ್ಯರಿಗೆ ಗೊತ್ತಾಗಲ್ಲ, ಇನ್ನು ಆ ಮೂಕ ಪ್ರಾಣಿಗೆ ಏನು ಗೊತ್ತಾಗತ್ತೆ. ಹಾಗಾಗಿ ನಾನು ಕೂಡ ಹಾಗೆ ಜನಗಳ ಹಿಂದೆ ಹೋಗಿ ನಮಸ್ಕಾರ ಮಾಡಿಕೊಂಡು ಬಸವಪ್ಪಂಗೆ ದುಡ್ಡು ಕೊಟ್ಟು ಹೊರಗಡೆ ಬಂದೆ. ನೋಡಿ ಬಸವಪ್ಪ ಏನಾದರೂ ಕೇಳಿದ್ರೆ ಪಾದ ಕೊಡುತ್ತಂತೆ. ಅವ್ರಿಗೆ ಒಳ್ಳೇದಾಗತ್ತೆ ಅಂದ್ರೆ ಅದ್ರ ಪಾದನ ಕೈ ಕೊಡುತ್ತಂತೆ. ಇಲ್ಲ ಅವ್ರಿಗೆ ಒಳ್ಳೇದಾಗಲ್ಲ ಅಂದ್ರೆ ಅವ್ರು ಎಷ್ಟೇ ಕೇಳಿದ್ರು ಪಾದ ಕೊಡಲ್ವಂತೆ. ಹಂಗಂತ ಆ ಬಸವಪ್ಪ ಅವರು ಬಸವಪ್ಪನ ಇಟ್ಕೊಂಡಿದಾರಲ್ಲ ಅವ್ರು ಹೇಳ್ತಾ ಇದ್ರು. ನಾನು ಅದನ್ನೆಲ್ಲ ಮುಗಿಸ್ಕೊಂಡು ನೋಡಿ ಸುತ್ತ ಒಂದು ರೌಂಡ್ ಹಾಕೊಂಡು ಮತ್ತೆ ನಾನು ಹೊರಗಡೆ ಬಂದೆ. ನೋಡಿ ಎಷ್ಟು ಸುಂದರವಾಗಿದೆ. ಅವಾಗೆಲ್ಲ ಒಂದೊಂದೇ ವಿಡಿಯೋ ಮಾಡಿದೆ ಅಲ್ವಾ. ನೋಡಿ, ಅದೇ ಬಸಪ್ಪನ ಸನ್ನಿಧಿ ಅಂದರೆ ಅಲ್ಲಿ ಬಸಪ್ಪ ಇದೆಯಲ್ಲ, ಅದಕ್ಕೆ ಬಸಪ್ಪನ ಸನ್ನಿಧಿ ಅಂತ ಹೇಳ್ತಾರೆ. ನೋಡಿ, ಇದು ಸುತ್ತ ಟೆಂಪಲ್ ಈ ರೀತಿ ಇದೆ.
ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತದೆ ಅಲ್ವಾ ಟೆಂಪಲ್. ಈ ಚಾಮುಂಡೇಶ್ವರಿ ಟೆಂಪಲ್ ಬಂದು ಗೌಡ್ಗೆರೆಯಲ್ಲಿದೆ. ಅಂದ್ರೆ ಮೈಸೂರಿಂದ ಬಂದ್ರೆ ಚನ್ನಪಟ್ಟಣದಲ್ಲಿ ಇಳ್ಕೊಂಡು ಮತ್ತೆ ಅಲ್ಲಿ ಆಟೋ ವ್ಯವಸ್ಥೆ ತುಂಬಾನೇ ಚೆನ್ನಾಗಿದೆ. ಒಂದೊಂದು ಸೆಕೆಂಡಿಗೂ ಕೂಡ ಆಟೋ ಇದೆ. ಆಟೋದಲ್ಲಿ ಬಂದು ಗೌಡಗೆರೆಗೆ ಬರಬೇಕು, ಚನ್ನಪಟ್ಟಣದಲ್ಲಿ ಇಳ್ಕೊಂಡು ಗೌಡಗೆರೆಗೆ ಬರಬೇಕು. ನೋಡಿ ತುಂಬಾನೇ ಜನ ಇದ್ದಾರೆ ಅಲ್ವಾ. ಈ ಟೆಂಪಲು ಮತ್ತೆ ಶುಕ್ರವಾರ ಮತ್ತೆ ಮಂಗಳವಾರ 2 ದಿನ ಮಾತ್ರ ಬರ್ಬೇಕಂತೆ. ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಒಂದ್ ರೌಂಡ್ ಹಾಕೊಂಡು ಊಟಕ್ಕೆ ಹೋಗೋಣ ಅಂತ ಕೆಲವೊಬ್ರೆಲ್ಲ ಫೋಟೋ ತೆಕ್ಕೊಂಡ್ರು. ಇದು ಕಲ್ಲು, ಅಲ್ಲಿ ಗುಂಡ್ಕಲ್ ತರ ಇದೆ, ಅದನ್ನ ಎತ್ತಿ ತಲೆ ಮೇಲೆ ಇಟ್ಕೊಳ್ಳೋದು. ನಾನು ಎತ್ತ ಪ್ರಯತ್ನ ಮಾಡ್ಲಿಲ್ಲ, ಯಾಕೆಂದ್ರೆ ಕೈಯಲ್ಲಿ ಮೊಬೈಲ್ ಬೇರೆ ಇತ್ತಲ್ಲ. ಪ್ರತಿಯೊಬ್ರು ಎತ್ಕೊಂಡು ತಲೆ ಮೇಲೆ ಇಟ್ಕೊಂತಾ ಇದ್ರು. ನಾನು ಹಂಗೆ ನೀರನ್ನ ಹಾಗೆ ತಲೆ ಮೇಲೆ ಹಾಕೊಂಡೆ ಅಷ್ಟೆ. ಅದು ಆರಾಮಾಗಿ ಕಲ್ಲು ಬಂದ್ರೆ ಒಳ್ಳೇದಾಗುತ್ತೆ, ಕಲ್ಲು ಬಂದಿಲ್ಲ ಅಂದ್ರೆ ಒಳ್ಳೇದಾಗಲ್ಲ ಅನ್ನೋ ಥರ ಹೇಳ್ತಾ ಇದ್ರು. ಬಟ್ ನಾನು ಎತ್ತಿಲ್ಲ. ನೋಡಿ ಅದೇ ಆ ಕಲ್ಲು ಎಲ್ರು ಎತ್ಕೊಂಡು ತಲೆ ಮೇಲೆ ಇಟ್ಕೊಂತಿದ್ದಾರೆ. ಇವಾಗ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಶುಕ್ರವಾರ ಮಂಗಳವಾರ ಪ್ರತಿದಿನ ಊಟ, ಮಾರ್ನಿಂಗ್ ಬೆಳಗ್ಗೆಯಿಂದ ಸಂಜೆವರೆಗೂ ಊಟ ಇರುತ್ತಂತೆ. ಬನ್ನಿ ನಾವು ಊಟ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ಅಲ್ಲಿ ಇಷ್ಟು ಜನಕ್ಕೂ ಕೂಡ ಸೌದೆಲ್ಲೇ ಅಡುಗೆ ಮಾಡ್ತಿದ್ದಾರೆ ನೋಡಿ ಅಲ್ವಾ. ಸೌದೆ ಒಲೆಲ್ಲ ಹಾಕೊಂಡಿದ್ದಾರೆ ನೋಡಿ, ರೈಸ್ ಮಾಡ್ತಿದ್ದಾರೆ, ಮಾಡಿ ಮಾಡಿ ಅಲ್ಲಲ್ಲ ಹಾಕ್ತಾ ಇದ್ದಾರೆ. ಎಷ್ಟು ಜನ ಇದ್ರೂನು ಅವರು ಒಲೆಲೇ ಅಂತ ಅಡುಗೆ ಮಾಡೋದು. ಒಲೆ ಊಟ ಇವಾಗಿನ ಜನ್ರೇಷನಲ್ಲಿ ಎಲ್ಲಿ ಸಿಗುತ್ತೆ ಅಲ್ವಾ? ಎಲ್ಲರೂ ಗ್ಯಾಸಲ್ಲೇ ಮಾಡ್ತಾರೆ. ಬಟ್ ಒಲೆಯಲ್ಲಿ ಅಡುಗೆ ಮಾಡೋದು ಹೆಲ್ತ್ಗೆ ತುಂಬಾನೇ ಚೆನ್ನಾಗಿರುತ್ತೆ ಅಲ್ವಾ? ನೋಡಿ ಇಲ್ಲಿ ತಟ್ಟೆ ತಗೊಂಡು ಅಲ್ಲೋಗಿ ಊಟ ಹಾಕಿಸ್ಕೊಳ್ಳೋದು. ಇಲ್ಲಿ ಊಟದ ಹಾಲ್ ಕೂಡ ಇದೆ, ಆದ್ರೆ ತುಂಬಾ ಜನ ಇದ್ದಾರೆ ಅಂತ ಈ ತರನು ಕೂಡ ಹಾಕೊಡ್ತಿದ್ದಾರೆ. ನಾವು ಕೂಡ ಊಟನ ಹಾಕಿಸ್ಕೊಳ್ಳೋಕೆ ಅಂತ ಕ್ಯೂ ಅಲ್ಲಿ ನಿಂತಿದ್ದೀವಿ. ನೋಡಿ ಎಷ್ಟು ಜನ ಇದ್ದಾರೆ ಅಲ್ವಾ? ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಊಟನ ಹಾಕಿಸ್ಕೊಂಡು ತಗೊಂಡೋಗ್ತಿದೀವಿ. ನೋಡಿ ದೇವ್ರ ಪ್ರಸಾದ ಹೇಗಿದ್ರು ತಿನ್ಬೇಕಲ್ವಾ? ದೇವ್ರ ಪ್ರಸಾದ ಸಿಗೋದೇ ಕಷ್ಟ. ಹಾಗಾಗಿ ಉಪ್ಪು ಖಾರ ಸಪ್ಪೆ ಏನಿದ್ರು ಪರವಾಗಿಲ್ಲ ಅಲ್ವಾ? ಊಟ ಮಾಡಿದ್ವಿ ನಾವು ಕೂಡ. ಊಟ ಮಾಡಿ ಇದು ಊಟದ ಹಾಲು ನೋಡಿ.
ಅಲ್ಲಿ ತುಂಬ ಬಿಸಿಲಿತ್ತಲ್ಲ, ಸ್ವಲ್ಪ ಫ್ಯಾನ್ ಕೆಳಗಡೆ ಕೂತ್ಕೊಳ್ಳೋಣ, ರೆಸ್ಟ್ ಮಾಡೋಣ ಅಂತ ಬಂದ್ವಿ. ನೋಡಿ, ಇದೇ ಊಟದಲ್ಲಿ ತುಂಬಾನೇ ಚೆನ್ನಾಗಿದೆ ಟೆಂಪಲ್. ಯಾರೆಲ್ಲ ಹೋಗ್ಬೇಕು ಅನ್ಕೋತೀರಾ, ಶುಕ್ರವಾರ ಮತ್ತೆ ಮಂಗಳವಾರ ಹೋಗಿ. ಇದು ಗೌಡ್ಗೆರೆಯಲ್ಲಿದೆ. ಟೆಂಪಲ್ ಅಂತೂ ತುಂಬಾನೇ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯ್ತು. ಆದ್ರೆ ಒಳ್ಳೇದಾಗೋದು ಕೆಟ್ಟದಾಗೋದು ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಅವ್ರು ಹೋಗಿ ಹರಕೆ ಕಟ್ಟಿ ಅವ್ರಿಗೆ ಒಳ್ಳೇದಾಗತ್ತಾ ಕೆಟ್ಟದಾಗತ್ತಾ ಅಂತ ಅವರೇ ಹೇಳ್ಬೇಕಲ್ವಾ. ನಾನು ಫಸ್ಟ್ ಟೈಮ್ ಬಂದಿರೋದು ಈ ಟೆಂಪಲ್ಗೆ. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಿದ್ದೆ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿದೆ ಅಂತ ಬಂದೆ. ನೋಡಿ, ಮತ್ತೆ ನಾನು ಆ ತಾಯಿ ನಮ್ಮಮ್ಮ ಚಾಮುಂಡೇಶ್ವರಿದು ಮತ್ತೆ ವಿಡಿಯೋ ಕ್ಲಿಪ್ ಹಾಕಿದ್ದೀನಿ. ನೋಡಿ ಎಷ್ಟು ಸುಂದರವಾಗಿದೆ ಅಲ್ವಾ. ಇದು ಎಲ್ಲ ಕಡೆ ರೀಲ್ಸಲ್ಲಿ ಬರುತ್ತೆ, ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಬರುತ್ತೆ ಅಲ್ವಾ. ತುಂಬ ದೊಡ್ಡದಾಗಿ ಕೆತ್ತನೆ ಮಾಡಿದ್ದಾರೆ ಈ ಚಾಮುಂಡೇಶ್ವರಿನ. ಜೊತೆಗೆ ಇದೆಲ್ಲ ಕಾಯಿಗಳ ರಾಶಿ ನೋಡಿ, ಎಷ್ಟು ಜನ ಕಾಯಿ ಕಟ್ಟಿದ್ದಾರೆ ಅಲ್ವಾ. ಅದು ಬಸಪ್ಪ, ಅದು ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ ಬಸಪ್ಪನ. ನೋಡೋದಕ್ಕೆ ರಿಯಲಿ ಬಸಪ್ಪನೇ ನಿಂತಿದೆ ಅನ್ನೋ ತರ ಕಾಣಿಸ್ತಿದೆ. ಇಲ್ಲೆಲ್ಲ ಬಂದು ಹರಕೆ ಮಾಡ್ಕೊಂಡ್ರೆ ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆ, ತೂತಾಗಿರೋದು ಕಡಾಯ ಪ್ರತಿಯೊಂದನ್ನು ಹರಕೆ ಮಾಡ್ಕೊಂಡು ತಂದು ಕೊಡ್ತಾರಂತೆ. ಅಲ್ಲಿ ಪಾತ್ರೆಗಳು ರಾಶಿನೇ ಗುಡ್ಡೆ ಹಾಕಿದ್ರು. ಹಳೆ ಪಾತ್ರೆಗಳನ್ನು ಇಲ್ಲಿ ಕಾಣಿಕೆಯಾಗಿ ಕೊಡ್ತಾರಂತೆ. ನಾವು ಎಲ್ಲವನ್ನು ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಟ್ವಿ. ಮನೆಗೆ ಹೋಗ್ಬೇಕಾದ್ರೆ ಇಲ್ಲಿ ಮಾವಿನಕಾಯಿ ಗಿಡ, ಮಾವಿನಕಾಯಿ ತೋಪು ತುಂಬಾನೇ ಚೆನ್ನಾಗಿತ್ತು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಇಲ್ಲಿ ಎಲ್ಲ ಗಿಡದಲ್ಲೂ ಮಾವಿನಕಾಯಿನೇ ಇದೆ. ಬಟ್ ನನಗಂತೂ ಮಾವಿನಕಾಯಿ ಅಂದ್ರೆ ತುಂಬಾನೇ ಇಷ್ಟ ಅಲ್ವಾ. ಜೊತೆಗೆ ಹೋಗ್ಬೇಕಾದ್ರೆ ಎಲ್ಲ ಕಡೆ ದಪ್ಪ ದಪ್ಪದು ಮಾವಿನಕಾಯಿ. ನನಗೆ ಮಾವಿನಕಾಯಿ ಗಿಡ ಅಂದ್ರೇ ನೋಡೋದಕ್ಕೆ ಇಷ್ಟ ಆಗತ್ತೆ. ಮತ್ತೆ ಹೋಗ್ಬೇಕಾದ್ರೆ ಕೆರೆ ಕೂಡ ಇತ್ತು ನೋಡಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ. ಫಸ್ಟ್ ಟೈಮ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪ್ರತಿ ಸಲ ಕೇಳ್ತೀನಿ. Okay, thank you my video watching.